ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರದ ಐದುನೂರನೇ ಜನ್ಮದಿನದ ಅಂಗವಾಗಿ ಈದ್ ಮಿಲಾದ್ ಹಬ್ಬವನ್ನು ಸೆಪ್ಟೆಂಬರ್ ನಾಲ್ಕರಿಂದಲೇ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಮುಸ್ಲಿಂ ಸಮಾಜದ ಮುಖಂಡರು ತಿಳಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸೆಪ್ಟೆಂಬರ್ ನಾಲ್ಕರಿಂದಲೇ ವಿಜೃಂಭಣೆಯಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಲು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದು ಶರಿಯತ್ ಸಮಿತಿಯ ಅಧ್ಯಕ್ಷ ಆಜಂ ಅವಟಿ ಅವರು ಹೇಳಿದ್ದಾರೆ. ಮುಖಂಡರಾದ ರಫೀಕ್ ಬಾರಿಗಡ್ಡಿ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಮಾಹಿತಿ ನೀಡಿದ್ದಾರೆ. ರಮಾ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಶಾಲಾ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುವುದು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ನಗರದ ಎಲ್ಲಾ ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಎಲ್ಲರೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ರಫೀಕ್ ಬಾರಿಗಡ್ಡಿ ಅವರು ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಅಲ್ಪೋಪಹಾರ, ಹಣ್ಣು ಹಂಪಲುಗಳನ್ನು ವಿತರಿಸಲಿದ್ದಾರೆ. ಜಾಗರಣೆ ಕಾರ್ಯಕ್ರಮದ ಅಂಗವಾಗಿ ಎಲ್ಲಾ ಮಸೀದಿಗಳಲ್ಲಿ ಸಿಹಿ ಪದಾರ್ಥಗಳ ವಿತರಣೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಲಾಗ್ತಾ ಇದ್ದು, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಸಮಾಜದ ಪ್ರಮುಖರು, ಮೌಲ್ವಿಗಳು ಹಾಗೂ ವಿವಿಧ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದು, ಮಠಾಧೀಶರಿಂದ ಮೆರವಣಿಗೆಗೆ ಚಾಲನೆ ನೀಡುವ ಕಾರ್ಯಕ್ರಮ ಕೂಡ ನಡೆಯಲಿದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದು ಅನೇಕ ವಿಚಾರಗಳನ್ನು ಹಂಚಿಕೊಂಡರು.
ಈ ವರ್ಷ ಅಂದರೆ ಈ ವರ್ಷ ಖಾಸ್ ಏನಪ್ಪ ಅಂದ್ರೆ ಒಂದು ಸಾವಿರದ ಐದುನೂರು ವರ್ಷ ಹಜರತ್ ಮೊಹಮ್ಮದ್ ಪೈಗಂಬರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಇಪ್ಪತ್ತೈದರಂದು ಮೊಮಿನ್ ಗಲ್ಲಿಯಲ್ಲಿ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಸ್ಪ ಸ್ಪರ್ಧಾತ್ಮಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಶಾಲಾ ಹುಡುಗರದ.
ಪೈಗಂಬರರು ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನ. ಅದೇ ದಿವಸ ವಿಶೇಷವಾಗಿ ಅಂದ್ರೆ ಒಂದ್ ದಿವಸ ಬಿಫೋರ್ ಅನ್ನಾಗ ನಮ್ಮಲ್ಲಿ ಎಲ್ಲ ಮಸೀದಿನಾಗ ಪ್ರಾರ್ಥನೆ ಮಾಡ್ತಾರೆ. ಬಯಾನ್ ಇರ್ತೈತಿ ಸಾಯಂಕಾಲ ರಾತ್ರಿ ಇಶಾ ನಮಾಜ್ ನಂತರ, ಅಂದ್ರೆ ಎಂಟೂವರೆ ನಮಾಜಿನ ನಂತರ ವಿಶೇಷ ಪ್ರಾರ್ಥನೆ ಇರ್ತೈತಿ ಒಂದ್ ದಿವಸ ಬಿಫೋರ್. ತದನಂತರ ಐದನೇ ತಾರೀಕು ಮುಂಜಾನೆ ಎಂಟೂವರೆ ಗಂಟೆಯಿಂದ ಶಾ ಆಲಂ ಗೇಟ್ನಿಂದ ಜಮಖಂಡಿ ಶಹರದಿಂದ ಎಲ್ಲ ಮೇನ್ ರಸ್ತೆ ಹಿಡ್ಕೊಂಡು ಅದೇ ನಮ್ಮ ಅಧ್ಯಕ್ಷರು ಹೇಳಿದ ಅದೇ ಪ್ರಕಾರ ರ್ಯಾಲಿ ಮುಗಿಸ್ಕೊಂಡು ನಾವು ಮುಕ್ತಾಯ ಏನಂತಲ್ಲ ಮಡ್ಡಿ ಈದ್ಗಾ ಅಲ್ಲೇ ಮುಧೋಳ್ ರೋಡಿಗೆ ಮುಕ್ತಾಯ ಮಾಡಿ ಅಲ್ಲೇ ಹುಡುಗರಿಗೆ ಪ್ರಸಾದವನ್ನು ಕೊಟ್ಟು ಅದೇ ದಿವಸ ಸಾಯಂಕಾಲ ಅನ್ನ ಪ್ರಸಾದ ಇರ್ತೈತಿ ಮೊಮಿನ್ಗಲ್ಲಿ ಮಸೀದಿನಲ್ಲಿ, ಅಲ್ಲೇ ಚೌಕ್ನಲ್ಲಿ.
ಮತ್ತು ಮುತ್ತಿನಗಡ್ಡಿ
ಮತ್ತು
ಎಲ್ಲ ಹಿರಿಯರಿಗೆ
ಸ್ವಾಮಿಗಳು
ಮುತ್ತಿನಗಟ್ಟಿ ಮಠ ಸ್ವಾಮಿಗಳವ್ರಿಗೆ, ಮೌಲಾನಾಗಳಿಗೆ ಮತ್ತು ಹಾಜಿ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಅವ್ರಿಗೆ ಮತ್ತು ಊರಾದ ಗಣ್ಯ ವ್ಯಕ್ತಿಯವ್ರಿಗೆ ಆಹ್ವಾನ ಕೊಟ್ಟು ಬಂದಿವಿ.
ಅಂದ್ರೆ
ಅವರೆಲ್ಲರೂ ಮುಂಜಾನೆ ಎಂಟುವರೆಗೆ ಬರ್ತಾರೆ ಶಾಲನ್ ಗೇಟ್ಗೆ.
ನಮ್ಮ ತಾಲೂಕಾ ಶಾಲೆ.
ಅಲ್ಲಿಂದ ರ್ಯಾಲಿ ಸ್ಟಾರ್ಟ್ ಚಾಲನೆ ಅವರು ಕೊಡ್ತಾರೆ.
ಅವರ ಕೊಡ್ತಾರೆ.
ಚಾಲನೆ ಕೊಟ್ಟ ನಂತರ ಸ್ಟಾರ್ಟ್.
ಸ್ಟಾರ್ಟ್. ನಾಳೆ ನಾಲ್ಕನೇ ತಾರೀಕಿಗೆ ರೀ ನಮ್ಮ ನಂದ ವತಿಯಿಂದ ನಾಳೆ ಮುಂಜಾನೆ ಎಂಟೂವರೆಗೆ ಸರ್ಕಾರ ದವಾಖಾನೆ ಒಳಗೆ ನಾಷ್ಟ, ಸಾಯಂಕಾಲ ಜಾಗರಣೆ ನಂತರ ಪ್ರಸಾದ, ಪೇಡೆ, ಆಮ್ಯಾಗೆ ಬುಂದೆ ಅಲ್ಲಿ ಮಸೂತಿಯಾಗ ಎಲ್ಲ ಮಸೂತ್ಯಾಗ ಸಾಯಂಕಾಲ ಅದು ಜಾಗರಣೆ ಆಗನ ಎಲ್ಲರಿಗೆ ಹಂಚ್ತಾರೆ. ಜಾಗರಣೆ ನಂತರ ಮುಂಜಾನೆ ಐದನೇ ತಾರೀಕು ಶಾಲ್ಮಿ ಘಾಟದಿಂದ ದೊಡ್ಡ ಮೆರವಣಿಗೆ ನಮ್ಮ ಪೈಗಂಬರವ್ರದ್ದು ಹದಿನೈದು ನೂರು ವರ್ಷದ ಹೆಚ್ಚಿಂದ ಹೆಚ್ಚು ಜನ ಕೂಡಾಕ ಕೂಡ್ತಾರೆ ರೀ.